ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಮನೆಯಲ್ಲಿ ಇವತ್ತು ಮಟನ್ ಮತ್ತು ಬ್ಲಡ್ಡನ್ನು ತಂದಿದ್ರು, ಮೇಕೆ ಬ್ಲಡ್ಡು. ಅದ್ರದ್ದು ಪಲ್ಯವನ್ನು ಮಾಡ್ತಾ ಇದ್ದೀನಿ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು Non veg ತಿಂದೇ ಇರೋರು ಯಾರೂ ನೋಡಬೇಡಿ, ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡಿ, ನಿಮ್ಗೆ ಇಷ್ಟ ಆಗಲ್ಲ. ನಾನು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ, ಅಂದರೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಕಿವುಚ್ಕೊಂಡಿದ್ದೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ. ಇವಾಗ ನಾನು ಬ್ಲೆಡ್ಡನ್ನು ಕಮ್ಮಿ ಫ್ಲೇಮ್ ಕೊಟ್ಟು ಸ್ವಲ್ಪ ಬೇಯೋದಕ್ಕೆ ಇಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಹಸಿ ವಾಸನೆ ಎಲ್ಲ ಹೋಗಲಿ, ಮತ್ತು ಇದು ನೀರೆಲ್ಲ ಇರುತ್ತೆ, ಅದೆಲ್ಲ ಚೆನ್ನಾಗಿ ಸುಂಟ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಇದನ್ನು ಪೂರ್ತಿ ಕಮ್ಮಿ ಫ್ಲೇಮ್ನಲ್ಲೇ ಇಟ್ಕೋಬೇಕು, ಬೇಗನೆ ತಳ ಹಿಡಿದು ಬಿಡುತ್ತೆ. ಈ ಪಲ್ಯ ಎದೆ ನೋವಿರೋರಿಗೆ ಮತ್ತು ಹೃದಯದ ಪ್ರಾಬ್ಲಮ್ ಇರೋರಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅವಾಗವಾಗ ಇಲ್ದಿದ್ರು ಅಟ್ಲೀಸ್ಟ್ ಒಂದೆರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ಸಲನಾದರೂ ತಿನ್ಬೇಕಂತ ಹೇಳ್ತಾರೆ. ಸ್ವಲ್ಪ ನೀರಿನ ಅಂಶ ಇತ್ತಲ್ವ, ಅದರಿಂದ ಸ್ವಲ್ಪ ಅದು ನೊರೆ ಥರ ಬರ್ತಿದೆ. ಚೆನ್ನಾಗಿ ಸುಂಡ್ಕೊಳ್ಳಿ. ಆಮೇಲೆ ನಾನು ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ತೀನಿ. ಕೆಲವರು ಇದನ್ನೇ ಡೈರೆಕ್ಟಾಗಿ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಡೈರೆಕ್ಟಾಗಿ ರಕ್ತವನ್ನೇ ಹಾಕ್ಬಿಡ್ತಾರೆ. ಬಟ್ ನನಗೆ ಅದು ಇಷ್ಟ ಆಗಲ್ಲ, ಸಪ್ರೇಟಾಗಿ ಈ ಥರ ಬೇಯಿಸ್ಕೊಂಡು ಆಮೇಲೆ ಹಾಕ್ತೀನಿ. ಇಲ್ಲಿ ನೋಡಿ, ಒಳಗಡೆ ಹೊರಗಡೆ ಮಾತ್ರ ಬೆಂದಿರೋ ಥರ ಇರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದು ಚೆನ್ನಾಗಿ ಬೇಯೋವರೆಗೂ ಈ ಥರ ಸುಂಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಸುಂಡುವಷ್ಟರಲ್ಲಿ ನಾನು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ಏನೇನು ಬೇಕಂತ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಮೊಟ್ಟೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಪೌಡರ್ಗಳು, ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಮೆಣಸಿನ ಪುಡಿ. ಇದಕ್ಕೆ ಖಾರ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಕೊಡುತ್ತೆ. ಎಣ್ಣೆ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಬಿಟ್ರೆ ಅದೊಂಥರ ಒಗುಚು ಮಾಡುತ್ತಲ್ಲ ನೋಡಿ, ಆ ಥರ ಇರುತ್ತೆ. ಸೊ ಅದರಿಂದ ನಾನು ಸ್ವಲ್ಪನೇ ಎಣ್ಣೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ದಪ್ಪ ಇದ್ದಿದ್ದರಿಂದ ಮತ್ತೊಂದು ಸಲ ನಾನು ಸಣ್ಣಗೆ ಮಾಡ್ಕೋತಾ ಇದ್ದೀನಿ. ಕೈಯಲ್ಲೇ ಮಾಡ್ಕೋಬೇಕು, ಚಾಕು ಗೀಕುಲೆಲ್ಲ ಕಟ್ ಮಾಡೋದಕ್ಕಾಗಲ್ಲ. ನಮ್ಮ ಹಳ್ಳಿ ಕಡೆ ಆದರೆ ತಂದ ತಕ್ಷಣ ಕಾಯಿ ತುರಿ ಹಾಕಿ ಕಲಸಿಟ್ಬಿಡ್ತಾರೆ. ನನಗೆ ಇದು ಇವರು ಹಳ್ಳೀಲಿ ತಂದಿದ್ದಲ್ಲ, ಪಟ್ನಕ್ಕೆ ಹೋಗಿದ್ರಂತೆ. ನನಗೆ ಹೇಳ್ದೆ ಕೇಳದೆ ತಂದುಬಿಟ್ಟಿದ್ದಾರೆ, ಪಟ್ಟಣದಿಂದ ತಂದಿರೋದು. ಅದು ತರುವಷ್ಟರಲ್ಲೇ ಆಗಲೇ ನೀರು ಬಿಟ್ಕೊಂಡ್ಬಿಟ್ಟಿತ್ತು, ಅದರಿಂದ ನಾನು ಕಾಯಿ ತುರಿಯನ್ನೇನು ಸೇರಿಸಿಲ್ಲ ಇಲ್ಲಿ. ಇವಾಗ ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿಯನ್ನು ಹಾಕ್ತೀನಿ. ನಾನಿಲ್ಲಿ ಎರಡು ಬ್ಲೆಡ್ ತಂದಿದ್ದಾರೆ, ಐವತ್ತೈವತ್ತು ರೂಪಾಯಿ, ನೂರು ರೂಪಾಯಿ ಅಂತೆ. ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೀನಿ ಸರ್ ಅಂತ ಹೇಳ್ತಿದ್ರಂತೆ ಅಂಗಡಿಯವರು. ಇವರು ಹಾಗೆ ಬಂದು ಹೇಳ್ತಿದ್ರು. ಇಲ್ಲಿ ನಾನು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಬ್ರೌನ್ ಕಲರ್ ಬರೋವರೆಗೂ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಬೇಯಿಸ್ಕೊಂಡಿರುವಂತಹ ಬ್ಲಡ್ಡನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕು ಅಂತ ಹೇಳಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕೋಬಹುದು. ಸದ್ಯಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕ್ತಿಲ್ಲ. ಇವಾಗ ನಾನು ಎಣ್ಣೆಯಲ್ಲೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಅಂದರೆ ಈರುಳ್ಳಿ ಫ್ರೈ ಆಗೋದಕ್ಕೆ ಎಣ್ಣೆ ಹಾಕಿದ್ದೆ ಅಲ್ವಾ, ಅದರೊಳಗಡೆ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಸ್ವಲ್ಪ ಸಣ್ಣದಾಗಲಿ ಅಂತ ನಾನು ಹಾಗೆ ಸ್ಪೂನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಪೂರ್ತಿ ಸಣ್ಣ ಕಟ್ ಮಾಡಿ ಸಹ ಹಾಕ್ತಾರೆ, ಆದರೆ ಪೂರ್ತಿ ಸಣ್ಣ ಆಗಿಬಿಟ್ರೆ ತಿನ್ನೋವಾಗ ಗಂಟ್ಲಿಗೆ ಒಂಥರ ಸಿಕ್ಕ ಹಾಕೊಂಡಂಗೆ ಅನಿಸ್ತಿರುತ್ತೆ. ಅದಕ್ಕೆ ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಸಹ ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಇದು ಉಪ್ಪನ್ನು ಜಾಸ್ತಿ ತಗೊಳ್ಳೋದಿಲ್ಲ. ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ಇವಾಗ ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಆದರೂ ಹಾಕೋಬಹುದು, ಅಥವಾ ಬೇಡ ಅಂದರೆ ಸ್ಕಿಪ್ ಮಾಡಿ ಮೊಟ್ಟೆ ಹಾಕ್ತೇನೂ ಪಲ್ಯವನ್ನು ಮಾಡಬಹುದು. ಮೊದಲೇ ಅದು ಬಿಸಿ ಇರೋದ್ರಿಂದ ಬೇಗನೆ ಡ್ರೈ ಆಗಿಬಿಡುತ್ತೆ. ಒಂದೆರಡು ಸಲ ತಿರುಕೊಂಡ್ರೆ ಸಾಕು, ಮೊಟ್ಟೆ ಬೇಗ ಬೇಯ್ಕೊಳ್ಳುತ್ತಲ್ವ, ಸೊ ಬೇಗ ಡ್ರೈ ಆಗುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಅವ್ರು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ನಾನು ಏನು ಅಡುಗೆ ಮಾಡ್ತೀನಿ ಅನ್ನೋದನ್ನು ನಿಮಗೂ ಕೂಡ ತಲುಪಿಸ್ತಿರ್ತೇನೆ. ಈಗ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅಚ್ಕಾರದ ಪುಡಿ ಏನೋ ಪೌಡರ್ ಮಾಡಿ ಇಟ್ಕೊಂಡಿದ್ದೆಲ್ಲ ತಂದಿದ್ದೆ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಮೆಣಸನ್ನು ನಾನು ಮನೆಯಲ್ಲೇ ಪುಡಿ ಮಾಡ್ಕೊಂಡಿದ್ದೆ, ಮೆಣಸಿನ ಪುಡಿಯನ್ನು ಸಹ ಹಾಕ್ತಾಯಿದ್ದೀನಿ. ಮೂರು ಪೌಡರನ್ನು ಹಾಕಿ ಇವಾಗ ಕಾಯಿ ತುರಿ ಹಾಕಬೇಕಿತ್ತು ಮೊದಲು, ಇದನ್ನೆಲ್ಲ ಒಂದು ಸಲ ತಿರುಗ್ಬಿಡೋಣ ಅಂದ್ಕೊಂಡು ತಿರುಗ್ತಾ ಇದ್ದೀನಿ. ಇದೆಲ್ಲ ತಿರುಗಾದ್ಮೇಲೆ ಇವಾಗ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬಟ್ಲು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದರಿಂದ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸಹ ಒಂದು ಬಟ್ಲು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ನಾನು ಸಬ್ಸಿಗೆ ಸೊಪ್ಪಿದ್ದಿದ್ರೆ ಹಾಕ್ತಾಯಿದ್ದೆ, ಈರುಳ್ಳಿ ಫ್ರೈ ಮಾಡಿದೆ ಅಲ್ವಾ ಆವಾಗಲೇ ಹಾಕ್ತಿದ್ದೆ. ಇವ್ರನ್ನ ತೊಗೊಂಡು ಬನ್ನಿ ಅಂತ ಹೇಳಿದೆ, ಆದರೆ ಇಲ್ಲೆಲ್ಲೂ ಸಿಗಲಿಲ್ಲ ಅಂತ ತರಲಿಲ್ಲ. ನಮಗೆ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ತರಬೇಕಂದ್ರೆ. ಪಲ್ಯ ಮಾಡುವಾಗ ನಿಮ್ಮ ಮನೇಲಿ ಸಬ್ಸಿಗೆ ಸೊಪ್ಪು ಇದ್ದರೆ ಹಾಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ತಂದು ಹದಿನೈದು ದಿನ ಆಯಿತು, ಹೊಸ ಫ್ರಿಜ್ ಇತ್ತಲ್ವ, ಸೊ ಅದರಿಂದ ಇನ್ನೂ ಚೆನ್ನಾಗಿದೆ ಅದು. ನಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಹೇಗೆ ಅಂದರೆ ಏನಾದರೂ ಮನೆಗೆ ಹೊಸ ವಸ್ತು ಬಂದುಬಿಟ್ರೆ ಹೇಳ್ಕೊತಿರೋ ಥರ ಆಗುತ್ತೆ, ಒಂಥರ ಖುಷಿ. ಇವಾಗ ಪಲ್ಯ ಪೂರ್ತಿ ಕಂಪ್ಲೀಟ್ ಆಗಿದೆ. ಈಗ ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡ್ತೀನಿ. ಎಲ್ಲರೂ ಕೂತ್ಕೊಂಡು ತಿನ್ನೋದೆ. ಶಾರು ಬರೋಷ್ಟರಲ್ಲಿ ನಾನು ಸಂಜೆ ಮಾಡಿದೆ, ಎಲ್ಲರೂ ಜೊತೆ ಕೂತ್ಕೊಂಡು ತಿಂದ್ವಿ. ನನ್ನಮ್ಮ ಪಾಪ ಅಮ್ಮಂಗೆ ಎದೆ ನೋವಲ್ವ, ಸೊ ಅವ್ರಿಗೆ ಒಳ್ಳೇದು ಅಂತ ಅಂದ್ಕೊಂಡೆ. ಆದರೆ ಹಬ್ಬ ಇದೆ ಊರಲ್ಲಿ, ಅಮ್ಮ ಅಲ್ಲಿಗೆ ಹೋಗಿದ್ದಾರೆ, ನಾವು ಹೋಗಬೇಕಿತ್ತು, ಆದರೆ ನನಗೆ ಹೋಗೋದಕ್ಕಾಗಲಿಲ್ಲ. ಧನ್ಯವಾದಗಳು.